Christmas ಮತ್ತು New Year celebration ಇದೆ. ಅದಕ್ಕೋಸ್ಕರ ನಮ್ಮ ಎಲ್ಲ ಲಾ ಆರ್ಡರ್ ಮತ್ತು ಟ್ರಾಫಿಕ್ ಆಫೀಸರ್ಸ್ ಜೊತೆಗೆ, ಜಾಯಿಂಟ್ ಕಮಿಷನರ್, DCPs, assistant commissioner ಮತ್ತು ಎಲ್ಲ ಆಫೀಸರ್ಸ್ ಜೊತೆಗೆ ನಾವು ಡಿಸ್ಕಸ್ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಬೈಕಲ್ಲಿ ನಾವು ಯಾಕೆ ಹೋಗಿದ್ದಂದರೆ, ಇದು ಪೀಕ್ ಅವರ್ ಟ್ರಾಫಿಕ್ ಇದೆ ಒಂದು. ಎರಡನೇದು, ಬೈಕಿಂದ ನಾವು ಬೇಗ ಸ್ವಲ್ಪ ಕವರ್ ಮಾಡ್ಬೋದು ಏರಿಯಾ, ಮತ್ತು ನಮ್ಮ ಏರಿಯಾದಲ್ಲಿ ಯಾವ್ಯಾವ ವ್ಯವಸ್ಥೆ ಎಲ್ಲೆಲ್ಲಿದೆ ಅದು ರೌಂಡ್ ಮಾಡಿ ಆಮೇಲೆ ನಮ್ಮ ಆಫೀಸರ್ ಜೊತೆಗೆ ಡಿಸ್ಕಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಇದು ಮತ್ತು ಆ ದಿವಸ ಕೂಡ ಜಾಸ್ತಿ ಮೋಟರ್ ಸೈಕಲ್ಸ್ ನಾವು ರಿಡ್ಯೂಸ್ ಮಾಡ್ತಾ ಇದ್ದೀವಿ. ಟ್ರಾಫಿಕ್ ಹೆವಿ ಇರ್ತದೆ, ಜನ ಜಾಸ್ತಿ ಇರ್ತದೆ. ಆ ನಿಟ್ಟಿನಲ್ಲಿ ನಮ್ಮದೆಲ್ಲ ಮೋಟರ್ ಸೈಕಲ್ಸ್ ಮೊಬಿಲೈಸ್ ಮಾಡಿದ್ದೀವಿ.